ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋನಾಗ ಏನು ಹೇಳಕ್ಕೆ ಹೊಂಟೀವಿ ಅಂತಂದ್ರೆ, ಬಹುಬೆಳೆ ಪದ್ಧತಿ ಉಪಯೋಗ ಮಾಡ್ಕೊಂಡು ಹೆಂಗೆ ಒಂದು ಲಾಭದಾಯಕ ಕೃಷಿ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡಕ್ಕೆ ಹೊಂಟೀವಿ. ಇದಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ, ಇದ್ರೊಳಗೆ ನಾವು ಚೂಸ್ ಮಾಡ್ಕೊಂಡಿರೋ ಬೆಳೆ ಕಾಜು, ನುಗ್ಗೆ ಮತ್ತು ನಿಂಬೆ. ಬರ್ರಿ, ಏನೇನು ಆಕೈತಿ ಮುಂದಂತ ನೋಡೋಣ.
ಮೇನು ಕ್ವಶನ್ಗಳು ಬರ್ಬೋದು, ಯಾಕೆ ಇದೇ ಮೂರು ಚೂಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು. ನಾವು ಇವಾಗ ಇರೋಂಥ ಪ್ಲೇಸ್ ಬಂದ್ಬಿಟ್ಟು Belagavi district, is almost Karnataka Maharashtra border. So ಇಲ್ಲಿ ಈ ವೆದರ್ ಕಂಡೀಷನ್ಗೆ ನಾವು ಸೂಕ್ತವಾಗಿ ಇರೋದನ್ನ ನೋಡ್ಕೋಬೇಕು. ನೀವು ಸುತ್ತಲೂ ಬೇಕಾದ್ರೆ ವೀಡಿಯೋ ತಿರುಗಿಸಿ ನೋಡಿದರೆ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಗೋಡಂಬಿ, ಮಾವಿನ ಗಿಡಗಳು ಮತ್ತು ನಿಂಬೆ ಆ ಥರದ್ದೇ ಜಾಸ್ತಿ ಹಚ್ಚಿದೆ.
ಇದು
ಯಾಕಂದರೆ ಆ ಆ ಗಿಡಗಳು ಇಲ್ಲಿ ವೆದರ್ ಕಂಡೀಷನ್ಗೆ ಆರಾಮ ಹೊಂದ್ಕೊಂಡು ಯಾವುದೇ ರೋಗಗಳ ರುಜಿನ ಇಲ್ದಂಗೆ ಅತಿ ಚೆನ್ನಾಗಿ ಬೆಳೀತಾ ಇದ್ದಾವೆ. ಸೊ ಅದನ್ನೇ ಒಂದು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಇವಾಗ ಅದನ್ನೇ ಒಂದು ಮೇನ್ ಮಾಡೆಲಾಗಿ ಯಾಕೆ ಮಾಡಬಾರ್ದು ಅಂತ ಒಂದು ತಲೆಯಲ್ಲಿ ಬಂದು ಅದನ್ನು ಒಂದು ಮಾಡೆಲ್ ಟೈಪ್ ಮಾಡಿದ್ದೀವಿ. ಆ್ಯಂಡ್ ಇದರಲ್ಲಿ ಎರಡು ಹಣ್ಣಿನ ಗಿಡ ಹಂಗೆ ಗೊತ್ತಾಯಿತು, ಗೋಡಂಬಿ ಮತ್ತು ಅದು ನಿಂಬೆ ಹಣ್ಣು. ಸೊ ಇನ್ನೊಂದು ಹೇಳಿದ್ರೆ ಡ್ರಮ್ ಸ್ಟಿಕ್, ಅದು ಹಣ್ಣಲ್ಲ, ಬಟ್ ಯಾಕೆ ನಿಂಬೆನೇ ಸಾರಿ ಡ್ರಮ್ ಸ್ಟಿಕ್ ಏನು ನುಗ್ಗೆ ಇದೆ, ನುಗ್ಗೆನೇ ಯಾಕೆ ಚೂಸ್ ಮಾಡಿದ್ವಿ ಅಂತಂದರೆ, ಯಾವುದೇ ಗಿಡಗಳು ಬೆಳಿಬೇಕಾದ್ರೆ ಸಾರಜನಕ ಅಂದರೆ ಏನು ಯೂರಿಯಾ ಅಂತ ಕರೀತಾರೆ, ನೈಟ್ರೋಜನ್ ಅಂತ ಏನು ಕರೀತಾರೆ, ಅದು ತುಂಬ ಮುಖ್ಯ.
ನೈಟ್ರೋಜನ್ ಫಿಕ್ಸೇಷನ್
ಸೊ ನೈ ಈ ಡ್ರಮ್ ಸ್ಟಿಕ್ ಅಥವಾ ನುಗ್ಗೆ ಅನ್ನೋದು ಒಂದು ದ್ವಿದಳ ಧಾನ್ಯದ ಸಸ್ಯ. ಸೊ ಅದು ಈ ಗಿಡಗಳ ನಡುವೆ ನಾವು ಹಾಕ್ ಹಾಕಿರೋದ್ರಿಂದ ಹಾಕುವುದರಿಂದ ತುಂಬ ರೀತಿಯ ನೈಟ್ರೋಜನ್ನ, ಅದು ವಾತಾವರಣದ ನೈಟ್ರೋಜನನ್ನು ಬೇರುಗಳಲ್ಲಿ ಹಿಡಿದು ನಮ್ಮ ಅಕ್ಕಪಕ್ಕದ ಗಿಡಗಳು ಅಂದರೆ ಮೇನ್ ಗಿಡಗಳು ಯಾವುದು ನಮ್ಮದು ಇಲ್ಲಿ ನಿಂಬೆ ಮತ್ತು ಗೋಡಂಬಿ, ಆ ಗಿಡಗಳಿಗೆ ಇದು ನ್ಯಾಚುರಲ್ ಆಗಿ ಅಂದರೆ ನೈಸರ್ಗಿಕವಾಗಿ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ.
ಫಿಕ್ಸೇಷನ್ ಮಾಡೋದು
ಅದೊಂದು ಉದ್ದೇಶ. ಮತ್ತು ನಿಮ್ಗೆ ಗೊತ್ತೇ ಇದೆ, ನುಗ್ಗೆ ಚೆನ್ನಾಗಿ ಬಂತು ಅಂತಂದರೆ ಅದು ಸಹಿತ ಒಂದು ಒಳ್ಳೆಯ ಒಂದು ಸಣ್ಣ ಮಟ್ಟದ ಇನ್ಕಮ್ ಕೂಡ ಕೊಡುತ್ತೆ.
ಕಮರ್ಷಿಯಲ್ ಪ್ರಾಫಿಟ್ ಅದು ಕೂಡ.
ಸೊ ಬರೀ ನುಗ್ಗೆನೇ ಹಾಕಬೇಕು ಅಂತಲ್ಲ, ನುಗ್ಗೆ ಬದಲು ಬೇರೆ ಯಾವುದೇ ರೀತಿಯ ದ್ವಿದಳ ಧಾನ್ಯದ ಮರಗಳನ್ನು ಹಾಕ್ಬೋದು, ಲೈಕ್ ಗ್ಲಿಸಿಡಿಯಾ, ಅಕ್ಸೆ ಆ ಟೈಪನ್ನು ಬರ್ಬೋದು. ಬಟ್ ನಮ್ಮ ಚೂಸು ಡ್ರಮ್ ಸ್ಟಿಕ್ಕು. ಸೊ ಇವಾಗ ಮೇನ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಇವಾಗ ಲೈನೌಟ್ ಯಾವುದೇ ಏನು ಸ್ಟಾರ್ಟ್ ಮಾಡ್ಬೇಕಂದ್ರೆ ಲೈನೌಟ್ is very important. ನಮ್ಮ ಮಾಡೆಲ್ನ ಬೇಕಾದ್ರೆ ಈ ಸ್ಕ್ರೀನಲ್ಲಿ ಲೆಫ್ಟ್ ಸೈಡಲ್ಲಿ ತೋರಿಸ್ತೀವಿ ಒಂದು ಸರಿ ಮಾಡೆಲ್ ಯಾವ ಟೈಪ್ ಇದೆ ಅಂತ ಹೇಳ್ಬಿಟ್ಟು. ಈ ಮಾಡೆಲ್ ಇವಾಗ ಏನು ಈ ಮಾಡೆಲ್ ಏನು ನಿಮ್ಗೇನು ಕಾಣಿಸ್ತಾ ಇದೆ ಸ್ಕ್ರೀನಲ್ಲಿ, ಆ ಮಾಡೆಲ್ನ ಇವಾಗ ಲೈವ್ ಆಗಿ ಲೈನೌಟ್ ಹಾಕೊತ ಇದ್ದೀವಿ. ನೀವು ನೋಡ್ತಿರ್ಬೋದು, ನಾನು ಇವಾಗ ಎಕ್ಸಾಕ್ಟ್ಲಿ ನಮ್ಮ ಇವಾಗೇನು ಪ್ಲಾಂಟೇಷನ್ ಮಾಡ್ಬೇಕು ಅಂತ ಇದ್ದೀವಲ್ಲ, ಆ ಆ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ನ ನಡುವಿದ್ದೀನಿ. ನಮ್ಮ ಮಾಡೆಲ್ ಪ್ರಕಾರ ಇದೇನಿದೆಯಲ್ಲ, ಇದು ನಾವು ಮನೆಯಲ್ಲೇ ಬೀಜ ಹಾಕಿ ಬೆಳೆಸಿರುವಂಥ ಒಂದು ಗೋಡಂಬಿ ಗಿಡ. ಸೊ ನಮ್ಮ ಮಾಡೆಲ್ ಪ್ರಕಾರ ನೀವು ನಾನು ಸ್ಟಾರ್ಟಿಂಗೇ ಸ್ಕ್ರೀನಲ್ಲಿ ತೋರಿಸ್ದ ಹಾಗೆ ನಮ್ಮ ಮಾಡೆಲ್ ಪ್ರತಿ ಇಪ್ಪತ್ತೈದು ಅಡಿಗೊಮ್ಮೆ ಈ ಒಂದು ಗೋಡಂಬಿ ಸಸಿ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿದ್ವಿ. ಇದು ಬೆಳಕಿನ ಆಧಾರದ ಮೇಲೆ ಹಾಗೂ ಮತ್ತು ಒಂದು ಗಿಡಕ್ಕೆ ಇನ್ನೊಂದು ಗಿಡಕ್ಕೆ ಕಾಂಪಿಟೇಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಆ ಒಂದು ಆಧಾರದ ಮೇಲೆ ನಾವು ಮಾಡಿರೋದು. ಸೊ ಈ ಪ್ರತಿ ಒಂದು ಗಿಡದ ಒಂದು ಗೋಡಂಬಿ ಗಿಡದಿಂದ ಇನ್ನೊಂದು ಗಿಡ ಗೋಡಂಬಿ ಗಿಡಕ್ಕೆ ಅಂತರ ಇಪ್ಪತ್ತೈದು ಕೊಟ್ಟಿದ್ದೀವಿ. ಸೊ ಆ ಇದಕ್ಕೆ ಇವಾಗ ನಾವೇನು ದಾರ ಕೊಟ್ಕೊಂಬಂದಿರ್ತೀವಲ್ಲ, ಈ ದಾರದಿಂದ ನಾವು ಇಲ್ಲಿಂದನೇ ಇಲ್ಲಿಂದನೇ ನಾವು ಸ್ಟಾರ್ಟ್ ಮಾಡ್ಕೊಂಡು ಅಳತೆ ಹಿಡ್ಕೋಬೇಕು. ಅಳತೆ ಹಿಡ್ಕೊಂಡು ಎಕ್ಸಾಕ್ಟ್ಲಿ ಇಪ್ಪತ್ತೈದು ಅಡಿಗೆ ಎಕ್ಸಾಕ್ಟ್ಲಿ ಇಪ್ಪತ್ತೈದು ಅಡಿಗೆ ನಾವು ಟೇಪ್ ಹಿಡ್ಕೊಂಬಂದ್ಬಿಟ್ಟು ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಈಗ ನೀವು ನೋಡ್ಬೋದು, ಇಲ್ಲಿ ನಾನೊಂದು ಟೇಪ್ ಹೊಡ್ಕೊಂಡಿದ್ದೀನಿ ನಮ್ಮ ಗುರುತಿಗೋಸ್ಕರ. ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ಫೀಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಒಂದು ಗಿಡ ಬಂತು ಅಂದರೆ ಸ್ಟಾರ್ಟಿಂಗ್ ಒಂದು ಗಿಡ, ಇಲ್ಲೊಂದು ಗಿಡ, ಎರಡು ಗಿಡ ಆಯಿತು. ಸೊ ಹೀಗೆ ಉದ್ದಕ್ಕೂ ಎಲ್ಲಿವರೆಗೂ ಆ ಲಾಸ್ಟ್ ಗೂಟ ಬರುತ್ತಲ್ಲ ಅಲ್ಲಿವರೆಗೂ ಎವ್ರಿ ಟ್ವೆಂಟಿ ಫೈವ್ ಫೀಟಿಗೆ ಒಂದೊಂದು ಮಾರ್ಕ್ ಮಾಡ್ಕೊಂಡು, ಮಾರ್ಕ್ ಅಂದರೆ ಒಂದು ಟೇಪ್ ಸುತ್ಕೊಂತ ಹೋಗ್ಬಿಟ್ರೆ ಸಾಕು. ತಂತಿ ಆದರೂ ಸುತ್ಬೋದು, ದಾರ ಸುತ್ಬೋದು. ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ಫೀಟಿಗೆ ಒಂದೊಂದು ಟೇಪ್ ಹೊಡ್ಕೊತ ಹೋದರೆ ಮುಗೀತು. ಅಲ್ಲಿವರೆಗೂ ನೀವು ನೋಡೋದಾದರೆ ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ಫೀಟಿಗೆ ಒಂದೊಂದು ಇದು ಗೋಡಂಬಿ ಗಿಡ. ಇದು ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ಫೀಟಿಗೆ ಒಂದೊಂದು ಒಂದೊಂದು ಗೋಡಂಬಿ ಗಿಡ ನಡ್ಕೊತ ಹೋಗಿದೆ. ಸೊ ಸಿಮಿಲರ್ಲಿ ಅದೇ ರೀತಿ ನಮ್ಮ ಮಾಡೆಲ್ ಪ್ರಕಾರ ಒಂದು ನಿಂಬೆ ಗಿಡ ಬರ್ತಾಯಿದೆ. ಸೊ ನಿಂಬೆ ಗಿಡ ಎಷ್ಟಕ್ಕೆ ಬರ್ತಾಯಿದೆ? ಎರಡು ಗೋಡಂಬಿ ಗಿಡದ ಎಕ್ಸಾಕ್ಟ್ಲಿ ನಡುವೆ ನಡುವಿನ ಅಂತರ ಏನಿದೆಯಲ್ಲ ಹನ್ನೆರಡು ಪಾಯಿಂಟ್ ಐದು ಅಂದರೆ ಹನ್ನೆರಡೂವರೆ ಫೂಟಿಗೆ ಒಂದೊಂದು ನಿಂಬೆ ಸಸಿ ಬರಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ದು, ಓಕೆನಾ. ಸೊ ಅದರ ಪ್ರಕಾರ ನಾವು ಅದೇ ಒಂದು ಪಾಯಿಂಟಿಂದ ಆ ಗೋಡಂಬಿ ಗಿಡದ ಏನು ಪಾಯಿಂಟಿಂದ ಜೀರೋಯಿಂದ ಟ್ವೆಲ್ ಪಾಯಿಂಟ್ ಫೈ ಹನ್ನೆರಡೂವರೆಗೆ ಅಳತೆ ಮಾಡಿ ಇಟ್ಕೊಂಡ್ರೆ ಇಲ್ಲಿ ಬರ್ತಾ ಇದೆ ಅಳತೆ. ಸೊ ಇಲ್ಲಿಗೆ ಇನ್ನೊಂದು ಟೇಪ್ ಹೊಡ್ಕೋಬೇಕು. ನೋಡ್ಬೋದು ಇಲ್ಲಿ ನಾನೊಂದು ಬೇರೆ ಬೇರೆ ಕಲರಿಂದ ಹೊಡ್ಕೊಂಡಿದ್ದೀನಿ. ರೆಡ್ ಬಂದುಬಿಟ್ಟು ಗೋಡಂಬಿಯನ್ನು ಸೂಚಿಸ್ತಾ ಇದೆ ಆ್ಯಂಡ್ ಬ್ಲ್ಯಾಕ್ ಬಂದುಬಿಟ್ಟು ಈ ನಿಂಬೆ ಗಿಡ ಸೂಚಿಸ್ತಾ ಇದೆ. ಸೊ ಎಕ್ಸಾಕ್ಟ್ಲಿ ಟ್ವೆಲ್ ಪಾಯಿಂಟ್ ಫೈವ್ಗೆ ಇನ್ನೊಂದು ಟೇಪ್ ಹೊಡ್ಕೊಂಡಿದ್ದೀನಿ. ಯಾಕಂದರೆ ಇವೆಲ್ಲ ಮಾರ್ಕಿಂಗ್ಗೆ ಇದೇ ಥರನೇ ನಾವೊಂದು ಬೇರೆ ಬೇರೆ ಕಲರಿಂದ ಮಾಡ್ಕೊಂಡ್ರೆ ನಮಗೆ ಇಲ್ಲಿ ಲೈನ್ ಔಟ್ ತೊಗೊಳಕ್ಕೆ, ಗಿಡ ಹಚ್ಚೋಕ್ಕೆ ಎಲ್ಲ ಈಸಿ ಆಗುತ್ತೆ. ಸೊ ನೀವು ಫುಲ್ಲು ಈ ಲೈನ್ ಪೂರ್ತಿ ಹಿಂಗೆ ಪ್ರತಿ ಹನ್ನೆರಡುವರೆ ಎರಡು ಗಿಡಗಳ ನಡುವೆ, ಎರಡು ಗೋಡಂಬಿಗಳ ನಡುವೆ ಹನ್ನೆರಡುವರೆಗೆ ಒಂದೊಂದು ನಿಂಬೆ ಗಿಡ ನೋಡ್ಬೋದು. ಹಾಗೆ ಪ್ರತಿ ಇಪ್ಪತ್ತೈದು ಫೂಟಿಗೆ ಒಂದೊಂದು ಗೋಡಂಬಿ ಗಿಡ ಇದೆ ಇಲ್ಲಿ. ಇದೇ ಥರ ನೀವು ನೋಡ್ಬೋದು. ಫುಲ್ಲು ಆಲ್ರೆಡಿ ಸಸ್ಯ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀವಿ. ಇದು ಈ ಲೈನ್ದಾದರೆ ಸಿಮ್ಲರ್ಲಿ ಇದೇ ಲೈನ್ದು ಇದೇ ಇದೇ ಕದೆ ಸೇಮ್ ಎವ್ರಿ ಟ್ವೆಂಟಿ ಫೈವ್ ಫೀಟಿಗೆ ಒಂದೊಂದು, ಪ್ರತಿ ಇಪ್ಪತ್ತೈದು ಫೂಟಿಗೆ ಒಂದೊಂದು ಗೋಡಂಬಿ ಗಿಡ ಆ್ಯಂಡ್ ಎರಡು ಗೋಡಂಬಿ ಗಿಡಗಳ ನಡುವೆ ಹನ್ನೆರಡೂವರೆ ಫೂಟಿಗೆ ಒಂದೊಂದು ನಿಂಬೆ ಗಿಡ. ಸೊ ನಮ್ಮ ಪ್ಲ್ಯಾನ್ ಪ್ರಕಾರ ಎವ್ ಎವ್ರಿ ಇಪ್ಪತ್ತೈದು ಫೀಟಿಗೆ ಪ್ರತಿ ಇಪ್ಪತ್ತೈದು ಫೂಟಿಗೆ ಒಂದೊಂದು ಗೋಡಂಬಿ ಗಿಡ. ಸೊ ನಾನು ಇಲ್ಲಿ ಬಂದಿದ್ದೀನಿ ಇವಾಗ ಎಕ್ಸಾಕ್ಟ್ಲಿ ಇಪ್ಪತ್ತೈದು ಫೀಟ್ ಇದೆ. ಸೊ ಇಲ್ಲಿ ಫಸ್ಟ್ ನೀವು ನೋಡ್ಬೋದು, ಇದ್ರ ಕೆಳಗಡೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಇದೆ. ಯಾಕಂದರೆ ಗಿಡಗಳಿಗೆ ಪ ನಮಗೆ ಕೊಟ್ಟಿಗೆ ಗೊಬ್ಬರ ಮೇನ್ ಹಾಕೋಬೇಕಾದ್ರೆ ಕೊಟ್ಟಿಗೆ ಗೊಬ್ಬರ ಹಾಕೊಂಡಿದ್ದೀವಿ. ಯಾಕಂದರೆ ಎಲ್ಲ ನೈಸರ್ಗಿಕವಾಗಿ ಮಾಡ್ತಾರೋದ್ರಿಂದ ಆರ್ಗ್ಯಾನಿಕ್ವಾಗಿ. ಸೊ ನಾವು ಕೊಟ್ಟಿಗೆ ಗೊಬ್ಬರ ಹಾಕೊಂಡಿದ್ದೀವಿ. ಆಮೇಲೆ ಎರಡು ಎಕ್ಕೆ ಎಲೆನ ಹಾಕೊತಿದ್ದೀವಿ.
ಎಕ್ಕೆಯಲ್ಲಿ
ಯಾಕೆ ಎಕ್ಕೆ ಎಲೆನೇ ಹಾಕ್ಕೊತಿದ್ದೀವಿ ಅಂತಂದರೆ ಎಕ್ಕೆ ಎಲೆಯಿಂದ ಎರಡು ಉಪಯೋಗ ಇದೆ. ಒಂದು, ಇದು ಕೆಳಗಡೆ ಇವಾಗ ನಾವು ಗಿಡ ನೆಟ್ಟ ಮೇಲೆ ಇವಾಗ ಬೇರು ಬೇರನ್ನು ತಿನ್ನುವಂಥ ಹುಳುಗಳಾಗಿರ್ಬೋದು, ಆದರೆ ಯಾವುದೇ ರೀತಿಯ ಈ ಬೇರು ಬೇರು ಕೊರೆಯುವಂಥವು, ಕಾಂಡ ಕೊರೆಯುವಂಥವು ಏನೇ ಹುಳುಗಳು ಇದ್ದರೂ ಸಹಿತ ಈ ಎಕ್ಕೆ ಎಲೆದು ನೋಡು ಅದು ವಿಷ ಇರುತ್ತಲ್ಲ, ಸೊ ಅದಕ್ಕೆ ಇದು ಫುಲ್ ಅವಾಯ್ಡ್ ಮಾಡುತ್ತೆ. ಗಿಡ ಯಾವುದೇ ರೀತಿ ಬೇರು ಗೀರು ತಿನ್ನಲ್ದಂಗೆ ಚೆನ್ನಾಗಿ ಬೆಳೆಯೋಕ್ಕೆ ಇದೊಂದು ಹೆಲ್ಪ್ ಮಾಡುತ್ತೆ. ಇನ್ನೊಂದು ಇದರಲ್ಲಿ ಪೊಟ್ಯಾಶ್ ಅಂಶವೂ ಸಹಿತ ಇರೋದ್ರಿಂದ ಅದು ಬೆ ಗಿಡದ ಬೆಳವಣಿಗೆಗೆ ಇನ್ನೂ ಹೆಲ್ಪ್ ಮಾಡುತ್ತೆ. ನೀವು ಇದ್ರ ಬಗ್ಗೆ ಇದ್ರ ಇದ್ರ ಬದಲು ನೀವು ಬೇವಿನ ಹಿಂಡಿನೂ ಹಾಕ್ಬೋದು, ಟ್ರೈಕೋಡರ್ಮನೂ ಹಾಕ್ಬೋದು. ಸೊ ಅವೆಲ್ಲ ಮತ್ತೆ ತೊಗೊಂಬಂದು ಹಾಕೋದಕ್ಕಿಂತನೂ ಸೊ ಇದು ನ್ಯಾಚುರಲ್ಲಾಗಿ ಹೊಲದಲ್ಲೇ ಎಕ್ಕೆ ಎಲೆ ಬೆಳೆದಿರುತ್ತೆ. ಸೊ ಅದನ್ನೇ ಒಂದು ಅಥವಾ ಎರಡು ಎಲೆ ಹಾಕಿ ಗಿಡ ನೆಡೋದ್ರಿಂದ ಅದು ಉಪಯುಕ್ತವಾಗಿರುತ್ತೆ.
ಅದಾದಮೇಲೆ ಇನ್ನೊಂದು ಲೇಯರ್ ಗೊಬ್ಬರ.
ಒಂದು ಲೇಯರ್ ಗೊಬ್ಬರ ಹಾಕೊಂಡು ಮೇಲ್ಗಡೆ ಒಂದೊಂದು ಸ್ವಲ್ಪ ಮಣ್ಣು ಉದುರ್ಸ್ಕೊಂಬಿಟ್ರಿ ಹಿಂಗೆ.
Then ಆಮೇಲೆ
ಇವಾಗ ಅವೇನು ಗ ಬೀಜಗಳು ತೊಗೊಂಬಂದ್ಬಿಟ್ಟು ಪಾಕೆಟ್ ಮಾಡಿ ಇಟ್ಟಿದ್ವಿ, ಅದೆಲ್ಲ ಒಂದು ತಿಂಗಳಲ್ಲಿ ಬೆಳೆದಿದೆ ಇವಾಗ.
ಇದು ಆ್ಯಕ್ಚುಲಿ ಒಂದೂವರೆ ತಿಂಗಳು ಸಸಿ ಇವೆಲ್ಲ.
ಹ್ಞೂ ಒಂದು ಗಿಜ ಒಂದು ಬೀಜ ಮೊಳಕೆ ಹೊಡೆಯೋಕ್ಕೆ ಇಪ್ಪತ್ತು ದಿನ ಟೈಮ್ ತೊಗೊಂಡಿದೆ.
ಇಪ್ಪತ್ತು ದಿನ ತೊಗೊಳಲ್ಲ, ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನಿಮ್ಗೆ ಬೀಜ ಮೊಳಕೆ ಹೊಡೆದು ರೆಡಿಯಾಗಿ ಬರುತ್ತೆ ಬೇಸಿಕಲಿ.
ಓಕೆ.
ಸೊ ಅದಾದಮೇಲೆ ಇದು ಒಂದು ತಿಂಗಳು ಬೆಳೆದಿರೋದು, ಇದು ಜಸ್ಟ್ ಒಂದೂವರೆ ತಿಂಗಳು ಹಾಗೆ ಬೀಜ ಹಾಕಿದ್ದು ಬಿಟ್ಟರೆ ಒಂದು ತಿಂಗಳು, ಬೀಜ ಹಾಕಿರೋದನ್ನು ಕನ್ಸಿಡರ್ ಮಾಡಿಕೊಂಡ್ರೆ ಒಂದೂವರೆ ತಿಂಗಳು ಸಸಿ ಇವೆಲ್ಲ.
ಹ್ಞೂ ಓಕೆ.
ಸೊ ನ್ಯಾಚುರಲಾಗೇ ಬೆಳೆದಿರೋದು, ನೀವು ನೋಡ್ಬೋದು ಎಷ್ಟು ಗ್ರೀನಿ.
ಹ್ಞೂ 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 ಆ ಪಾಕೆಟಲ್ಲಿ ಬರೀ ಮಣ್ಣಿದೆಯಾ ಏನು ಗೊಬ್ಬರ ಗಿಬ್ಬರ ಹಾಕಿದ್ರೆ?
ಏನೂ ಇಲ್ಲ, ನಾರ್ಮಲ್ ಮಣ್ಣು. ಎರಡು ಥರ ಮಣ್ಣು ಮಿಕ್ಸ್ ಮಾಡಿರೋದು, ಒಂದು ಜೇಡಿ ಮಣ್ಣು, ಆಮೇಲೆ ಇನ್ನೊಂದು ಸ್ವಲ್ಪ ಮರಳು ಮಣ್ಣು ಬರುತ್ತೆ, ಎರಡು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿರೋದು.
ಹ್ಞೂ ನೋಡ್ಬೋದು, ಕೇವಲ ನಲವತ್ತೈದು ದಿನದಲ್ಲಿ ಗಿಡ ಯಾವ ಥರ ಹೇಗೆ ಬೆಳೆದಿದೆ ಅಂತ ಹೇಳಿ.
ನಲ್ವತ್ತೈದು ದಿನದಲ್ಲಿ ಬೆಳೆದಿರೋದು ಇದು. ಆಮೇಲೆ ಎಲೆ ನೋಡ್ರಿ, ಅದು ಫುಲ್ಲು ಗ್ರೀನು, ಗ್ರೀನಿಶ್ ಕಂಪ್ಲೀಟು, ನೀಟಾಗಿ ಬೆಳ್ಕೊಂಡಿದೆ.
ಹ್ಞೂ
ಸೊ ಇಷ್ಟೇ ಪ್ಲಾಂಟೇಶನ್ನು.
ಮಣ್ಣು ಮುಚ್ಚಿಬಿಡ್ರಿ ಬಿಟ್ಟು ಮಣ್ಣು ಮುಚ್ಚಿ ಒಂದು ಸ್ವಲ್ಪ ತುಳಿಬೇಕಾಗತ್ತೆ, ಯಾಕಂದರೆ ಗಾಳಿಗೆ ಅಳ್ಳಾಡ್ಲಂಗೆ ಕಿತ್ತ ತಕ್ಷಣ ಬರ್ಲಂಗೆ ಒಂದು ಸ್ವಲ್ಪ ತುಳಿದ್ರೆ ಸಾಕು, ಹತ್ಕೊಂಬಿಡುತ್ತೆ. ಹೆಂಗೂ ಇವಾಗ ಆಲ್ರೆಡಿ ಮಳೆಗಾಲ ಬಂದ್ರಿಂದ ಭೂಮಿ ಕೂಡ ಹಸಿಯಾಗಿದೆ, ತೇವಾಂಶ ಕೆಳಗಡೆ ಇರೋದ್ರಿಂದ ಬೇಗ ಹತ್ಕೊಂಬಿಡುತ್ತೆ ಗಿಡ. ಸೊ ಇದು ಹೇಗೆ ನಾವು ನಾಟಿ ಮಾಡ್ಬೋದು ಗಿಡಗಳನ್ನ ಅನ್ನೋದೊಂದು ಈ ವಿಡಿಯೋದಲ್ಲಿ ತೋರಿಸ್ಬೇಕಾಯ್ತು, ತೋರಿಸಿದ್ದೀವಿ. ಈ ಗೋಡಂಬಿ ಮತ್ತು ನಿಂಬೆಗೆ ನಾವು ಅಂತರ ಬೆಳೆಯಾಗಿ ಮತ್ತು ಈ ಗಿಡಗಳಿಗೆ ಪೂರಕವಾಗಿ ನಮ್ಮ ಸಾರಜನಕವನ್ನು ನೀಡೋಕ್ಕೋಸ್ಕರ ನುಗ್ಗೆಯನ್ನು ಚೂಸ್ ಮಾಡಿದ್ವಿ. ಸೊ ಆ ನುಗ್ಗೆಯನ್ನು ಹೇಗೆ ನಾಟಿ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ವಿಡಿಯೋ. ನೀವು ನೋಡಿ ನೋಡ್ತಿರ್ಬೋದು ಇಲ್ಲಿ ಇಲ್ಲಿ ನುಗ್ಗೆ ನಾಟಿ ಮಾಡ್ತಾಯಿದ್ದೀವಿ. ನುಗ್ಗೆ ಬೀಜ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ವಿ. ಈ ನುಗ್ಗೆ ಬೀಜ ಬಂದ್ಬಿಟ್ಟು ಬಾ ಬಾಗಲಕೋಟೆ ವಿಶ್ವವಿದ್ಯಾಲಯದಲ್ಲಿ ತೊಗೊಂಬಂದಿರೋ ಭಾಗ್ಯ ಡ P K K D M one ಅಂತ ಹೇಳ್ಬಿಟ್ಟು ಅದೊಂದು ತಳಿ, ಭಾಗ್ಯ ತಳಿ ಅಂತ ಕರೀತಾರೆ. ಬಟ್ ಇದ್ರದ್ದು scientific name K D M one ಅಂತ ಹೇಳ್ಬಿಟ್ಟು ನುಗ್ಗೆ ಈ ತಳಿ ಹೆಸರು. ಸೊ ಇದಕ್ಕೆ ಆಲ್ರೆಡಿ ನಾವು ಟ್ರೈಕೋಡರ್ಮ ಟ್ರೈಕೋಡರ್ಮ ಏನಿದೆ ಆ ಆ ಪುಡಿಯನ್ನು ಇದರ ಜೊತೆಗೆ ಆಲ್ರೆಡಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಯಾಕಂದರೆ ಇದು ಯಾವುದೇ ರೀತಿಯ ಬೇರು ಕೊಳೆ ರೋಗ ಅಂತ ಮತ್ತು ಯಾವುದೇ ರೀತಿಯ ಬೇರುಗಳಿಗೆ ರೋಗ ಬರುವಂಥ ತಡೆ ತಡೆಗಟ್ಟೋಕ್ಕೋಸ್ಕರ ಈ ಟ್ರೈಕೋಡರ್ಮವನ್ನು ಮಿಕ್ಸ್ ಮಾಡಿದೆ. ಸೊ ಇದನ್ನು ಹೆಂಗೆ ನಾಟಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸಿ ಆಂಟಿ.
ಇದೇ ರೀತಿ ಅತಿ ಹೆಚ್ಚು ಗುಂಡಿ ತೋಡೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಬೀಜ ನಾಟಿ ಆಗಬೇಕು, ನೀ ಬೇಗ ಬಂದು ಬೆಳಿಬೇಕು. ಸೊ ಸ್ವಲ್ಪ ಒಂದು ಎರಡು ಇಂಚು ಸ್ವಲ್ಪ ಗುಂಡಿ ತೋಡಿ ಅದನ್ನು ಹಾಕ್ಬಿಟ್ಟು ಮೇಲ್ಗಡೆ ಕೊಟ್ಟಿಗೆ ಗೊಬ್ಬರ ಇದ್ದರೆ ಕೊಟ್ಟಿಗೆ ಗೊಬ್ಬರ ಒಂದು ಗುಂಟಿಗೆ ಹಾಕ್ಬಿಟ್ರೆ ಮುಗೀತು. ಇಷ್ಟೇ ಇದು ನುಗ್ಗೆ ನಾಟಿ ಮಾಡೋವಂಥದ್ದು. ಮುಂದೆ ಇದರ ಪ್ರೋಗ್ರೆಸ್ ವಿಡಿಯೋ ಮುಂದೆ ಬರುತ್ತೆ, ಹೇಗೆ ಬೆಳೀತು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇದು ಹೆಂಗೆ ನಾಟಿ ಮಾಡೋದು ತೋರಿಸಿದ್ವಿ. ಧನ್ಯವಾದ.